Sukta ನ್ಯೂಸ್ಗೆ ಸ್ವಾಗತ. ನಾನು ಅಂಜನ್ ಕೆ ಕುಂದರ್. ಬೆಂಕಿ ತಗುಲಿ ಮನೆಯೊಂದು ಸುಟ್ಟು ಕರಕಲದಂತಹ ಘಟನೆ Belthangadi ತಾಲೂಕಿನ ರೆಖ್ಯ ಗ್ರಾಮದಲ್ಲಿ ಇಂದು ಮುಂಜಾನೆಯ ವೇಳೆ ನಡೆದಿದೆ. ಕೋಲಾರು ನಿವಾಸಿಯಾಗಿರುವಂತಹ ಬಾಲಕೃಷ್ಣ ಅವರ ವಾಸದ ಮನೆ ಬೆಂಕಿಗೆ ಆಹುತಿಯಾಗಿದೆ. ಮನೆ ಮಂದಿ ಕೆಲಸಕ್ಕೆ ಹೋಗಿದ್ದು ಈ ಮೂಲಕ ಜೀವಹಾನಿ ತಪ್ಪಿದಂತಾಗಿದೆ. ಬೆಂಕಿಯ ಕೆನ್ನಾಲಿಗೆಗೆ ಮನೆಯಲ್ಲಿದ್ದಂತಹ ನಲವತ್ತೈದು ಸಾವಿರ ಹಣ, ಒಡವೆ, ಮಕ್ಕಳ ಪುಸ್ತಕ, ಬಟ್ಟೆ ಬರೆ ಸಂಪೂರ್ಣವಾಗಿ ಸುಟ್ಟು ಹೋಗಿದ್ದು ಮನೆ ಮಂದಿಯೆಲ್ಲ ಆತಂಕದಲ್ಲಿ ಇದ್ದಾರೆ. ಘಟನಾ ಸ್ಥಳಕ್ಕೆ ಪಂಚಾಯತ್ ಅಧ್ಯಕ್ಷೆ ಗಾಯತ್ರಿ, ಜನಾರ್ದನ ರೆಖ್ಯ ಮತ್ತು ಪಂಚಾಯತ್ ಸಿಬ್ಬಂದಿಗಳು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು ನೆರವು ಒದಗಿಸುವ ಭರವಸೆಯನ್ನ ನೀಡಿದ್ದಾರೆ ಎಂದು ತಿಳಿದು ಬಂದಿದೆ. ಸ್ಥಳಕ್ಕೆ ಪಂಚಾಯತ್ ಅಧ್ಯಕ್ಷ ಗಾಯತ್ರಿ, ಜನಾರ್ದನ ರೆಖ್ಯ ಮತ್ತು ಪಂಚಾಯತ್ ಸಿಬ್ಬಂದಿಗಳು ಭೇಟಿ ನೀಡಿ ಪರಿಶೀಲನೆಯನ್ನು ನಡೆಸಿದ್ದಾರೆ. ದ್ವೇಷ ಭಾಷಣ ಮಾಡಿದ ಆರೋಪದ ಮೇಲೆ ವಿಶ್ವ ಹಿಂದೂ ಪರಿಷತ್ನ ಜಿಲ್ಲಾ ಕಾರ್ಯದರ್ಶಿಯಾಗಿದ್ದಂತಹ ನವೀನ್ ನಿರಿಯ ಮೇಲೆ ದಾಖಲಾಗಿದ್ದ ಪ್ರಕರಣವನ್ನು ವಜಾಗೊಳಿಸುವಂತೆ ಹೈಕೋರ್ಟ್ ಆದೇಶವನ್ನು ಮಾಡಿದೆ. ಹಿಂದೂ ಮುಖಂಡರ ಮನೆಗಳಿಗೆ ತಡರಾತ್ರಿ ಪೊಲೀಸರು ತೆರಳಿ ಫೋಟೋವನ್ನ ತೆಗಿತಾ ಇದ್ದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಜೂನ್ ನಾಲ್ಕರಂದು ಕಡಬ ಠಾಣೆಯ ಮುಂದೆ ಹಿಂದೂ ಸಂಘಟನೆಯ ನೇತೃತ್ವದಲ್ಲಿ ನಡೆದಂತಹ ಪ್ರತಿಭಟನೆಯ ಸಂದರ್ಭದಲ್ಲಿ ಜಿಲ್ಲಾ ಕಾರ್ಯದರ್ಶಿ ನವೀನ್ ನಿರಿಯರವರು ದ್ವೇಷ ಭಾಷಣವನ್ನ ಮಾಡಿದ್ದಾರೆ ಎಂದು ಕಡಬ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಇದನ್ನು ಪ್ರಶ್ನಿಸಿ ನವೀನ್ ನೆರಿಯ ಅವರು ಖ್ಯಾತ ವಕೀಲ ಅರುಣ್ ಶ್ಯಾಮ್ ಅವರ ಮೂಲಕ ಹೈಕೋರ್ಟ್ನಲ್ಲಿ ಪ್ರಶ್ನೆಯನ್ನ ಮಾಡಿದರು. ಈ ಬಗ್ಗೆ ವಿಚಾರಣೆ ನಡೆಸಿದಂತಹ ಹೈಕೋರ್ಟ್ ನವೆಂಬರ್ ಹನ್ನೆರಡರಂದು ಹೈಕೋರ್ಟ್ ನವೀನ್ ನೆರಿಯ ವಿರುದ್ಧ ದಾಖಲಾಗಿದ್ದ ಎಫ್ಐಆರ್ ಅನ್ನ ರದ್ದುಗೊಳಿಸಿ ಆದೇಶಿಸಿದೆ.
ಚಾಲಕನ ನಿಯಂತ್ರಣ ತಪ್ಪಿ ಓಮ್ನಿ ಕಾರೊಂದು ಮರಕ್ಕೆ ಡಿಕ್ಕಿ ಹೊಡೆದಿದ್ದು ಮಹಿಳೆಯೊಬ್ಬರು ಗಂಭೀರವಾಗಿ ಗಾಯಗೊಂಡ ಘಟನೆ ಪುತ್ತೂರಿನ ಮಂಜಲ್ಪಡ್ಪು ಎಂಬಲ್ಲಿ ನಡೆದಿದೆ. ಘಟನೆಯ ಪರಿಣಾಮವಾಗಿ ಕಾರು ಸಂಪೂರ್ಣವಾಗಿ ನಜ್ಜುಗುಜ್ಜಾಗಿದೆ ಮತ್ತು ಪ್ರಯಾಣಿಕರಿಗೆ ಗಾಯಗಳಾಗಿವೆ ಎಂದು ತಿಳಿದು ಬಂದಿದೆ. ಅದರಲ್ಲಿ ಗಂಭೀರ ಗಾಯಗೊಂಡವರಲ್ಲಿ ಒಬ್ಬ ಮಹಿಳೆಯನ್ನ ಪುತ್ತೂರಿನ ಖಾಸಗಿ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ ಎಂದು ತಿಳಿದು ಬಂದಿದೆ. ಸ್ಥಳೀಯ ಪೊಲೀಸ್ ಠಾಣೆಯಲ್ಲಿ ಈ ಬಗ್ಗೆ ಪ್ರಕರಣ ದಾಖಲಾಗಿದೆ. ವೃದ್ಧರೊಬ್ಬರು ನೇಣು ಬಿಗಿದುಕೊಂಡು ಆತ್ಮಹತ್ಯೆಯನ್ನ ಮಾಡಿಕೊಂಡಂತಹ ಘಟನೆ ಸುಳ್ಯದಲ್ಲಿ ಇಂದು ನಡೆದಿದೆ. ಉಬರಡ್ಕ ಗ್ರಾಮದ ಪಾಣತ್ತಿಲ ನಿವಾಸಿ ಎಪ್ಪತ್ತೆಂಟು ವರ್ಷದ ಡಿಕೆ ಮಾಧವ ಎಂಬವರು ಮನೆಯಲ್ಲಿ ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಮಾಧವ ಅವರು ಕೃಷಿಕರಾಗಿದ್ದರೂ ಆತ್ಮಹತ್ಯೆಗೆ ನಿಖರ ಕಾರಣ ತಿಳಿದು ಬಂದಿಲ್ಲ. ಮೃತರು ಪತ್ನಿ, ಇಬ್ಬರು ಪುತ್ರರು ಹಾಗೂ ಪುತ್ರಿಯನ್ನ ಅಗಲಿದ್ದಾರೆ. ಸುಳ್ಯ ಪೊಲೀಸ್ ಠಾಣೆಯಲ್ಲಿ ಈ ಬಗ್ಗೆ ಪ್ರಕರಣ ದಾಖಲಾಗಿದೆ. ಉಡುಪಿ ಜಿಲ್ಲೆಯ ಕಟಪಾಡಿಯ ಶಂಕರಪುರದಲ್ಲಿರುವ ಶ್ರೀ ಸಾಯಿ ಮುಖ್ಯ ಪ್ರಾಣ ಕಾಲಭೈರವ ದೇವಸ್ಥಾನದಲ್ಲಿ ಶ್ರೀ ಕಾಲಭೈರವ ಜಯಂತಿಯ ಪ್ರಯುಕ್ತ ಅಘೋರ ಭೈರವ ಹವನ ಮಹಾಭೋಗ ಬುಧವಾರ ನಡೆಯಿತು. ಶ್ರೀ ದ್ವಾರಕಮಾಯಿ ಮಠದ ಏಕಜಾತಿ ಧರ್ಮಪೀಠದ ಶ್ರೀ ಸಾಯಿ ಈಶ್ವರ ಗುರೂಜಿ ಉಪಸ್ಥಿತಿಯಲ್ಲಿ ಹಾಗೂ ಅಘೋರ ಅಖಾಡ್ನ ಅಘೋರಿ ಶ್ರೀ ಮದನ್ನಾಥ್ ಜಿ ಅವರ ನೇತೃತ್ವದಲ್ಲಿ ಜಯಂತಿಯನ್ನ ಆಚರಣೆ ಮಾಡಲಾಯಿತು. ಈ ನಿಟ್ಟಿನಲ್ಲಿ ಅಂದು ಬೆಳಗ್ಗೆ ಕಲಶಾಭಿಷೇಕ, ಅಲಂಕಾರ ಪೂಜೆಯಿಂದ ಆರಂಭಗೊಂಡು ಬಳಿಕ ಅಘೋರ ಭೈರವ ಹವನ, ಮಧ್ಯಾಹ್ನ ಮಹಾಪೂಜೆ, ಭೈರವ ಹವನ ಗಂಟು ಸಮರ್ಪಣೆ ನಡೆಯಿತು. ಬಳಿಕ ನಡೆದ ಅನ್ನ ಸಂತರ್ಪಣೆಯಲ್ಲಿ ಸಾವಿರಕ್ಕೂ ಅಧಿಕ ಭಕ್ತರು ಪಾಲ್ಗೊಂಡು ಅನ್ನ ಪ್ರಸಾದವನ್ನ ಸ್ವೀಕರಿಸಿ ಸಂಜೆಯ ವೇಳೆ ಭಜನೆ, ಅಷ್ಟಭೈರವ ಬಲಿ ಸೇವೆ ನೆರವೇರಿತು. ಈ ಸಂದರ್ಭ ಶಾಸಕರಾದ ಗುರ್ಮೆ ಸುರೇಶ್ ಶೆಟ್ಟಿ, ಶ್ರೀ ಶಿವಕುಮಾರ್ ಸ್ವಾಮೀಜಿ ಸಿದ್ದಂಕುಲ, ಧರ್ಮದರ್ಶಿ ಸುಕುಮಾರ್ ಮೋಹನ್ ಮುದ್ರಾಡಿ, ಮಂದಿರದ ಟ್ರಸ್ಟಿಗಳಾದಂತಹ ವಿಶ್ವನಾಥ ಸುವರ್ಣ, ಸ್ಮಿತಾ ಪ್ರವೀಣ್, ಅಧ್ಯಕ್ಷರಾದ ಸುಧಾಕರ್ ಶೆಟ್ಟಿ, ದ್ವಾರಕಾಮಯಿ ಟ್ರಸ್ಟಿಗಳಾದ ಕಿರಣ್ ಜೋಗಿ ಮಂಗಳೂರು ಸೇರಿದಂತೆ ಅನೇಕರು ಪಾಲ್ಗೊಂಡಿದ್ದರು.
ಅಂತ ನಾನು ಹಾಸನದಿಂದ ಬಂದಿದ್ದೀನಿ.
ಓಕೆ. ಹ್ಮ್.
ನಾವು ಕಳೆದ ಒಂದು ಎರಡು ಮೂರು ವರ್ಷಗಳಿಂದ ಮದನ್ನಾಥ್ ಗುರೂಜಿ ಅವರ ಒಂದು ಆಶೀರ್ವಾದದೊಂದಿಗೆ ಇದ್ದೀವಿ. ಅವ್ರು ಎಲ್ಲೇ ಹೋಮ ಹವನಗಳಿದ್ರು ಕೂಡ ಇನ್ಫಾರ್ಮ್ ಮಾಡ್ತಾರೆ. ಆ ಒಂದು ಹೋಮ ಹವನಗಳಿಗೆ ಎಷ್ಟೇ ದೂರ ಆದ್ರೂ ಕೂಡ ನಾವು ಬರ್ತೀವಿ.
ಅಂದ್ರೆ ಬಹುಶಃ ಹಾಸನ ಅಂತ ಹೇಳಿದ್ರೆ ಎಲ್ಲಿ, ಉಡುಪಿ ಅಂತ ಹೇಳಿದ್ರೆ ಎಲ್ಲಿ ಅಲ್ವಾ?
ಅದೊಂದು ನಮ್ಮ ಹಾ ಹೌದು
ಸೊ ಅಷ್ಟು ದೂರದಿಂದ ಇಲ್ಲಿ ಬಂದಿದ್ದೀರಿ.
ಹೌದು.
ಆ ಏನ್ ಒಳಿತನ್ನ ಕಂಡಿದ್ದೀರಿ ಅನ್ನುವಂಥದ್ದು. ಯಾಕಂತ ಹೇಳಿದ್ರೆ ಸೊ ನಾವು ಯಾವುದೇ ದೇವರನ್ನ ನಂಬಬೇಕು ಅಂತ ಹೇಳಿ ನಮ್ಗೆ ಅಲ್ಲಿಂದ ಒಳಿತು ಅನ್ನುವಂಥದ್ದು ಆಗ್ಬೇಕು. ಆ ಇಲ್ಲಿಗೆ ಬಂದ ನಂತರ ತಮ್ಮ ಜೀವನದಲ್ಲಿ ಆದಂತಹ ಬದಲಾವಣೆಗಳು ಏನು?
ಮತ್ತೆ ಬೇರೆ ಕಡೆ ಎಲ್ಲ ದುಡ್ಡು ಮತ್ತೆ ಕಾಸುಗಳನ್ನ ಆ ತರ ಒಂದು ಅಪೇಕ್ಷೆಯನ್ನ ಇಡ್ತಾರೆ.
ಹ್ಮ್ ಹ್ಮ್
ಇಲ್ಲಿ ನಾವು ನಮ್ಮ ಕಷ್ಟಗಳನ್ನ ನಾವು ಹೇಳ್ಕೊಂಡಾಗ ಮನಸ್ಸಿಗೆ ಸ್ಪಂದನೆ, ನಮ್ಮ ಸ್ಟ್ರೆಸ್ ರಿಲೀಫು, ಎಷ್ಟೋ ರೀತಿಯಾದಂತಹ ನಮ್ಮ ಅಟ್ಲೀಸ್ಟ್ ಆ ತಕ್ಷಣಕ್ಕಾಗದೇ ಇದ್ರು ನಿಧಾನಕ್ಕೆ ನಮ್ಗೆ ಒಂದ್ ಸ್ವಲ್ಪ ಯೋಚನೆ ಮಾಡಿ ಕೆಲವೊಂದು ಸಾರ್ಟ್ ಔಟ್ಗಳು ನಮ್ಗೆ ಸಿಕ್ಕಿದೆ.
ಹ್ಮ್ ಹ್ಮ್
ಹಾಗಾಗಿ ತುಂಬಾ ಖುಷಿ ಇದೆ. ಹಾಗಾಗಿ ಆ ಈ ಹೋಮ ಹವನಗಳು ಕಾಲಭೈರವೇಶ್ವರದ್ದು, ಮತ್ತೆ ಇವತ್ತು ನಾವು ಇದೇ ಮೊಟ್ಟ ಮೊದಲ ಬಾರಿಗೆ ಮುಖ್ಯ ಪ್ರಾಣ ಸಾಯಿನಾಥ ಮಂದಿರಕ್ಕೆ ಬಂದಿರೋದು.
ಹ್ಮ್ ಹ್ಮ್
ಬಟ್ ಬೇರೆ ಬೇರೆ ಕಡೆ ಎಲ್ಲ ಹೋಮ ಹವನಗಳೆಲ್ಲ ನಡೆದಾಗ ಹೋಗಿದ್ದೀನಿ. ನಮ್ಗೆ ಒಂಥರ ಮೈಂಡ್ ರಿಲೀಫು, ಫ್ರೆಶ್ನೆಸ್ ಈ ತರ ಇದೆ.
ಓಕೆ, ಈಗ ನಾವು ಬಹುಶಃ ಎಲ್ಲ ಧಾರ್ಮಿಕ ಕ್ಷೇತ್ರಗಳನ್ನ ಗಮನಿಸ್ತೇವೆ. ಆ, ಈಗ ಶಂಕರಪುರದ ಈ ದ್ವಾರಕಾಮಯಿ ಅನ್ನುವಂತಹ ಕ್ಷೇತ್ರ ಬಹಳ ವಿಶೇಷ ಅಂತ ಅನ್ಸುತ್ತೆ. ಆ, ಅಂದ್ರೆ ಕೇವಲ ಧಾರ್ಮಿಕ ಕಾರ್ಯಕ್ರಮ ಮಾತ್ರ ಅಲ್ಲ, ಆ, ಸಾಮಾಜಿಕ ಸೇವೆಗಳನ್ನು ಕೂಡ ಮಾಡ್ತಾ ಇರುವಂತದ್ದು, ಹಸಿದವರಿಗೆ ಅನ್ನವನ್ನು ಕೊಡುವಂತ ಕೆಲಸವನ್ನು ಕೂಡ ಆ, ಸಾಯಿ ಈಶ್ವರ ಗುರುಜಿಯವರು ಮಾಡ್ತಾ ಇದ್ದಾರೆ. ಸೊ ಇದ್ರ ಬಗ್ಗೆ ತಾವೇನು ಹೇಳ್ತೀರಾ?
ಹೌದು ಹೌದು, ಇದೇ ಮೊದಲನೇ ಬಾರಿಗೆ ಈ ಸಾಯಿ ಮಂದಿರನ ನಾನು ವಿಸಿಟ್ ಮಾಡಿದ್ದು.
ಹ್ಮ್.
ಆ ಒಳಗೋಗಿ ವಿಸಿಟ್ ಮಾಡಿದ ತಕ್ಷಣ ನನಗೆ ಒಂದು ಗುಡ್ ಪಾಸಿಟಿವ್ ವೈಬ್ಸ್ ಬಂತು.
ಓಕೆ.
ತುಂಬಾ ಚೆನ್ನಾಗಿದೆ. ಆ ಸಾಯಿನಾಥ್ ವಿಗ್ರಹದಲ್ಲಿ ಕೇಳಿಸ್ಕೊಳ್ಳುವಂಥ, ನಮ್ಮ ಮಾತನ್ನ ಆಲಿಸುವಂಥದ್ದು, ಮತ್ತೆ ಸತ್ಯವಾಗ್ಲಿ ಸಾಯಿನಾಥ್ ಅವರು ಮಲಗಿರುವಂಥದ್ದು, ಅದನ್ನ ನೋಡಂತೂ ತುಂಬಾ ಮನಸ್ಸಿಗೆ ಖುಷಿ ಆಯಿತು.
ನಿಜ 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 ನಿಜ.
ಅದಾದ ನಂತರದಲ್ಲಿ ನಾನು ಕೆಲವೊಂದು ಇಲ್ಲಿನ ಪ್ಲಕ್ ಕಾರ್ಡ್ಸು ಮತ್ತೆ ಬ್ಯಾನರ್ಸ್ ಎಲ್ಲ ನಾನು ಓದಿದೆ.
ಹ್ಮ್ ಹ್ಮ್
ಸೊ ಓದಿದಾಗ ನನಗನ್ಸಿದ್ದು, ನಾನು ಕೂಡ ಹಾಸನದಲ್ಲಿ ಮಂಗಳಮುಖಿಯರ ಅಂದ್ರೆ ಲಿಂಗತ್ವ ಮತ್ತು ಲೈಂಗಿಕ ಅಲ್ಪಸಂಖ್ಯಾತರ ಹಾಸನ ಜಿಲ್ಲೆಯ ಅಧ್ಯಕ್ಷೆ, ಸಮಾಜಮುಖಿಯಾದಂಥ ಕೆಲಸಗಳನ್ನು ಕೂಡ ಮಾಡ್ಕೊಂಡು ಬಂದಿದ್ದೀವಿ.
ಹ್ಮ್ ಹ್ಮ್. ಓಕೆ. ಹ್ಮ್.
ಇನ್ನು ಮುಂದಕ್ಕೆ ಇದ್ರ ಜೊತೆಲೂ ನಾವು ಪಾಲ್ಗೊಳ್ಳಬೇಕು, ನಾವು ಏನಾದ್ರೂ ಅಟ್ಲೀಸ್ಟ್ ಸೇವೆಗಳನ್ನ ಮಾಡ್ಬೇಕು ಅನ್ನುವಂತಹ ಇದು ಅನ್ನಿಸ್ತು ನನಗೆ ಇಲ್ಲಿಗೆ ಬಂದಾಗ.
ಎಸ್, ಈಗ ಇನ್ನು ನಾವು ನ- ನಂತರದ ದಿನಗಳಲ್ಲಿ ಖಂಡಿತವಾಗ್ಲೂ ನಿಮ್ಮನ್ನ ಇಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಖಂಡಿತ ಬಂದೇ ಬರ್ತೀವಿ ನನ್ನ ಧಾರ್ಮಿಕ ಕಾರ್ಯಕ್ರಮಕ್ಕೆ.
ಖಂಡಿತ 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 ಖಂಡಿತ.
ಎಸ್, ಖಂಡಿತವಾಗ್ಲೂ. Thank you.
Thank you.
ಎಲ್ರಿಗೂ ನಮಸ್ಕಾರ.
ಹ್ಮ್.
ಏನ್ ಹೇಳ್ಬೇಕಂತ ನನ್ಗೆ ಗೊತ್ತಾಗೋಲ್ಲ, ಯಾಕಂದ್ರೆ ನಾನು ಸಾಯೀಶ್ವರ್ ಗುರೂಜಿಯವರ ಜೊತೆ ಅವರ ಪೂರ್ವಾಶ್ರಮದಿಂದ ಇದ್ದೇನೆ. ನನಗೆ ಅವರ ಇಡೀ ಕುಟುಂಬ ನನ್ನ ಒಂದು ಆತ್ಮೀಯತೆ. ನಾನೊಂದು ಕುಟುಂಬದ ಮಗಳಾಗಿಯೇ ಇದ್ದೇನೆ.
ಖಂಡಿತ. ಹ್ಮ್
ಅದರ ಜೊತೆಯಲ್ಲಿ ಈಗಂತೂ ನನಗೆ ಬಹಳ ಹೆಮ್ಮೆ ಆಗ್ತದೆ ಏನಂದ್ರೆ, ಧಾರ್ಮಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಆರೋಗ್ಯದ ಬಗ್ಗೆ ಆಲೋಚನೆ ಮಾಡುವಂತಹ ಗುರೂಜಿ.
ಹ್ಮ್
ಯಾರು ಏನೇ ಹೇಳಿ ಇವತ್ತೇನಾಗಿದೆ ಅಂದ್ರೆ ಅವ್ರು ಎಲ್ಲಿಯಾದ್ರೂ ಅವರಿಗೆ ಯಾರಾದ್ರೂ ಒಂದು ಏನಾದ್ರು ಹೇಳಿದ್ರೆ ಅದು ಮನಸ್ಸಿಗೆ ತುಂಬಾ ನೋವು ಮಾಡ್ಕೊಳ್ತಾರೆ.
ಹ್ಮ್ ನಿಜ.
ಆಗ ನಾನ್ ಬಂದು ಹೇಳ್ತೇನೆ, ಗುರುಜಿ ನಿಮ್ಗೂ ನನ್ಗೂ ದಪ್ಪ ಚರ್ಮ ಅಂತೂ ದಪ್ಪ ಆಗಿದೆ, ಯಾರು ಏನ್ ಹೇಳಿದ್ರು ನಾವ್ ಅದಕ್ಕೆ ತಲೆ ಕೆಡಿಸ್ಕೊಳ್ಳಿಕ್ಕಿಲ್ಲ. ಬಸವಣ್ಣನೇ ಹೇಳಿದಾನೆ, ನಿಂದಿಸುವವರು ಇರುವಷ್ಟು ದಿನ ನಾವು ಒಳ್ಳೇದಾಗ್ತಾನೆ ಹೋಗ್ತೇವೆ ಅಂತ, ಅದನ್ನು ನಾವು ಮಾಡ್ಕೊಂಡಿದ್ದೇವೆ ಅಂತ. ಇವತ್ತು ನೀವು ನೋಡ್ಬಹುದು, ಈಗ ತಾನೇ ಸಾಯಿ ತುತ್ತು ವಾಹನ ಹೋಯ್ತು. ಹೌದು, ಒಂದು ದಿನಕ್ಕೆ ನೂರು ಊಟ ಇಲ್ಲಿ ಯಾರು ಬರ್ತಾರೆ ಅವರಿಗೆ ಬಿಟ್ಟು ರಸ್ತೆಯಲ್ಲಿದ್ದಂತಹ ಭಿಕ್ಷುಕರಿಗಾಗಿರ್ಬೋದು, ನಿರ್ಗತಿಕರಿಗೆ, ಆರೋಗ್ಯದ ಸಮಸ್ಯೆಯಿಂದ ಕೆಲವು ಜನ ಮಲಗಿರ್ತಾರೆ, ಇವ್ರನ್ನೆಲ್ಲ ಎಬ್ಬಿಸಿ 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 ಕೊಡುವಂತಹ ಕೆಲಸವನ್ನು ಮಾಡ್ತಾ ಇದ್ದಾರೆ. ಸಾಯಿ ಈಶ್ವರ್ ಗುರೂಜಿಯವರು ಮಾಡುವ ಈ ಕೆಲಸಕ್ಕೆ ನಾನಂತೂ ಬಹಳ ಒಂದು ದೊಡ್ಡ ನಮಸ್ಕಾರ ಮಾಡ್ತೇನೆ. ಕೊರೋನಾದ ಸಮಯದಲ್ಲಿ ಅವರ ಒಂದು ಪ್ರೇರಣೆಯಿಂದ ನಾನು ಮನೆಯಲ್ಲಿ ಮುನ್ನೂರು ಜನರಿಗೆ ದಿನಂಪ್ರತಿ ಅಡಿಗೆ ಮಾಡಿ ಬಡಿಸ್ತಿದ್ದೆ. ಮುನ್ನೂರು ಜನರಿಗೆ ಅಡಿಗೆ ಮಾಡಿ ಅವರೇ ಸ್ವತಃ ಬಂದು ಅದನ್ನು ಉದ್ಘಾಟನೆ ಮಾಡಿ, ಉದ್ಘ ಉದ್ಘಾಟನೆ ಆಗ ಏನು ಮಾಡ್ಲಿಕ್ಕಿಲ್ಲ, ಆದ್ರೆ ನನಗೆ ಫಸ್ಟಿಗೆ ಹೇಳಿದವರೇ ಅವರು, ಮಾಡುವ ಕೊಡುವ ಅಂತ. ಹಾಗೆ ನಾವು ಮಾಡಿಕೊಂಡು ಬಂದವರು.
ನಿಜ.
ಆ, ಅವರ ಮತ್ತು ನನ್ನ ಮನಸ್ಸು ಒಂದೇ ತರ ಇರುವುದ್ರಿಂದ ಇಬ್ರು ಒಮ್ಮತದಲ್ಲಿ ಹೋಗ್ತಾ ಇದ್ದೇವೆ. ನಾನು ಇರೋದು ಈಗಂತೂ ಮಕ್ಕಳು ದೊಡ್ಡದಾದ್ಮೇಲೆ ಏನು ಕೆಲಸ ಇರುವುದಿಲ್ಲ. ಆ ರಾಜಕೀಯ ಒಂದು ಬದಿ ಬದಿಯಲ್ಲಾದ್ರೆ ಧಾರ್ಮಿಕವಾಗಿ ನಾನು ಚಿಂತನೆ ಮಾಡ್ಕೊಂಡು ಹೋಗ್ತೇನೆ, ಅದರ ಜೊತೆಯಲ್ಲಿ ಸಾಮಾಜಿಕವಾಗಿ ಎಲ್ಲಿ ಯಾರೇ ಬೀಳ್ಲಿ, ಯಾರಿಗೆ ಹುಷಾರಿರ್ಲಿ, ಯಾರಿಗೆ ಮನೆ ಇಲ್ಲ, ಯಾರಿಗೆ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕು, ಎತ್ಕೊಂಡು ಹೋಗಿ ಕೆಲಸ ಮಾಡುವಂತ ಕಾರ್ಯವನ್ನು ನಾನು ನಾನು
ನಾವು ಈ ಸಮಾಜದಲ್ಲಿ ಕಾಣ್ತೇವೆ ಅಮ್ಮ, ಅಂದ್ರೆ ತಾವು ದುಡ್ದಾಯ್ತು ನಮ್ದಾಯ್ತು ಅಂತ ಇರುವವರು.
ಹೌದು ಹೌದು
ಸೊ ಅದ್ರ ಮಧ್ಯದಲ್ಲಿ ತನ್ಗೆ ಬಂದದ್ರಲ್ಲಿ ಏನಿದೆ ಅದನ್ನ ಸ್ವಲ್ಪ ಸಮಾಜಕ್ಕೆ ಮೀಸಲಿಡುವಂಥದ್ದು ತುಂಬಾ ಕಮ್ಮಿ.
ಹೌದು.
ಬಟ್ ಅದು ಸಾಯಿ ಈಶ್ವರ ಗುರೂಜಿಯರನ್ನು ನಾವು ಕಾಣ್ತೇವೆ ಅನ್ನುವಂಥದ್ದಲ್ವಾ?
ಈಗ ತಾವು ನೋಡ್ಬೋದು, ಇವಾಗ ಇವತ್ತು ಇಷ್ಟು ದೊಡ್ಡ ಕಾರ್ಯಕ್ರಮ ಆಯ್ತು.
ಹ್ಮ್ ಹ್ಮ್
ಇದೆಲ್ಲ ಕಾರ್ಯಕ್ರಮದ ವೈಭವ ಸಾಯಿ ಈಶ್ವರ್ ಗುರೂಜಿಯವರ ಶಿಷ್ಯರಿಂದ ನಡೀತಾ ಉಂಟು.
ಖಂಡಿತ.
ಇದರ ವೈಭವವನ್ನು ನೋಡ್ಲಿಕ್ಕೆ ಎರಡು ಕಣ್ಣು ನಮ್ಗೆ ಸಾಕಾಗೋದಿಲ್ಲ.
ಹ್ಮ್
ಆ ದೂರದಿಂದ ಅಘೋರಿಗಳು ಬಂದಿದ್ದಾರೆ, ಬಹಳ ದೊಡ್ಡ ಒಂದು ಹೋಮವನ್ನು ಮಾಡಿದ್ರು.
ಹ್ಮ್ ಹ್ಮ್
ಇದು ಯಾಕೆ ಮಾಡ್ತಾರಂದ್ರೆ ಲೋಕದ ಹಿತಕ್ಕಾಗಿ, ಲೋಕ ಸುಭಿಕ್ಷೆ ಆಗ್ಬೇಕು, ಅದರ ಜೊತೆಯಲ್ಲಿ ಎಲ್ರಿಗೂ ಒಳ್ಳೇದಾಗ್ಬೇಕು, ನಮ್ಮ ಧಾರ್ಮಿಕ ಚಿಂತನೆಗಳು ಉಳಿಬೇಕು, ಧರ್ಮ ಉಳಿಬೇಕು, ಅದರ ಜೊತೆಯಲ್ಲಿ ಯೋಧರು ಬಹಳ ಒಂದು ಒಳ್ಳೇದ್ರಲ್ಲಿ ಇರ್ಬೇಕು ಎನ್ನುವ ದೃಷ್ಟಿಯಿಂದ ಈ ಹೋಮ ಹವನ ಎಲ್ಲವನ್ನು ಮಾಡ್ಕೊಂಡು ಬರ್ತಾರೆ.
ಹ್ಮ್ ಹ್ಮ್ ಹ್ಮ್
ಸಾಯಿಶ್ವರ್ ಗುರೂಜಿಯವರು ಎರಡು ವರ್ಷದಲ್ಲಿ ತಮ್ಗೆ ಗೊತ್ತಿರ್ಬೋದು, ನೂರೆಂಟು ದೇವಸ್ಥಾನಗಳಿಗೆ ಹೋಗಿ ಅವರು ಹೇಳಿದ್ದಿಷ್ಟೇ, ನಮ್ಮ ಹಿಂದುತ್ವ ಉಳಿಬೇಕು, ನಮ್ಮ ಧರ್ಮ ಉಳಿಬೇಕು, ನಾವು ನಮ್ಮ ಹೆಣ್ಮಕ್ಳು ಒಳ್ಳೇದ್ರಲ್ಲಿ ಇರ್ಬೇಕು, ಅದರ ಜೊತೆಯಲ್ಲಿ ನಾವು ಯೋಧರನ್ನು ಒಳ್ಳೇದ್ರಲ್ಲಿ ಕಾಣ್ಬೇಕು.
ಹ್ಮ್ ಹ್ಮ್ ಹ್ಮ್
ನಮ್ಮ ದೇಶ ಒಂದು ಬಹಳ ಪವಿತ್ರ ಅಂತ ಹೇಳ್ತೇವೆ ನಾವು, ಭಾರತವನ್ನು ನಾವು ತಾಯಿ ಅಂತ ಹೇಳ್ತೇವೆ.
ಹೌದು, ನಿಜ.
ಆ ಸಮಯದಲ್ಲಿ ನಾವು ಹೇಳೋದಿಷ್ಟೇ, ಈ ದೇಶ ಒಳಿತಾಗ್ಬೇಕು ಎನ್ನುವ ದೃಷ್ಟಿ. ಸಾಯಿ ಈಶ್ವರ ಗುರೂಜಿಯವರ ಒಂದೊಂದು ಚಿಂತನೆಗಳು ದೇಶ ಸಮಾಜಮುಖಿಯಾಗಿ ಮತ್ತು ದೇಶದ ಬಗ್ಗೆ ಅವರು ಚಿಂತನೆ ಮಾಡ್ತಾರೆ, ಯೋಧರ ಬಗ್ಗೆ ಚಿಂತನೆ ಮಾಡ್ತಾರೆ.
ಸಮಾಜಮುಖಿ ಆಗಿರುತ್ತೆ.
ಇದಕ್ಕೆ ನಾವು ಅವರ ಬೆನ್ನಲ್ಲಿ ಬೆನ್ನಾಗಿ ನಿಂತು ನಮ್ಮ ಸಹಕಾರವನ್ನು ಮಾಡೋದು.
ಹ್ಮ್
ಹೌದು.
ಎಸ್, ಖಂಡಿತವಾಗ್ಲು.
ಆ ಹೌದು, ಈ ಈ ಒಂದು ಮಂದಿರದಲ್ಲಿ ನೀವು ಹೇಗೆ ಧಾರ್ಮಿಕ ಕಾರ್ಯಗಳು ನಡೀತವೋ
ಈ ಧಾರ್ಮಿಕ ಕಾರ್ಯಗಳು ನಡೀತಾ ಇದೆ.
ಕಲಿಯುಗದ ಪ್ರತ್ಯಕ್ಷ ದೈವವಾದ ಕಾಲಭೈರವನ
ಹಾಗೆಯೇ ನೀವು ಶೈಕ್ಷಣಿಕವಾಗಿ ಕಷ್ಟ ಅಂತ ಬಂದವರಿಗೆ
ಖಂಡಿತ
ಸೇವೆಗೆ ಪಾತ್ರರಾಗಬೇಕು.
ಅವರು ಅವರಿಂದ ಇರುವ ಆಗುವಂತಹ ಕೆಲಸ ಕಾರ್ಯವನ್ನು ಮಾಡ್ತಾರೆ.
ಹಾಗೂ ಇದೇ ಬರುವ ನವೆಂಬರ್ ಮೂವತ್ತರಂದು
ಹಾಗೆ ಮದುವೆ ಆಗ್ಲಿಲ್ಲ, ನನ್ನ ಮಗಳು ಕಷ್ಟದಲ್ಲಿದ್ದಾಳೆ, ಹಾ
ನಿಜ, ಕಂಕಣ ಬಲಕ್ಕಾಗಿ
ಶ್ರೀ ಮುಖ್ಯ ಪ್ರಾಣ ದೇವರ
ಆ ಅದು ಯಾರು ನಿಮ್ಗೆ ಯಾರು ಮದುವೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಇಲ್ಲೇ ನನ್ನ ಆ, ಈ ಒಂದು ಕ್ಷೇತ್ರದಲ್ಲೇ ಬನ್ನಿ,
ನಿಧಿಕುಂಭದ ಪ್ರತಿಷ್ಠಾಪನೆಗೆ ತಾವೆಲ್ಲರೂ ಸಹ
ಹ್ಮ್
ಇಲ್ಲೇ ಒಂದು ನೀವು ಮದುವೆ ಕಾರ್ಯಕ್ರಮ ಮಾಡಿ, ನಾನು ನಿಮ್ಗೆ ಎಷ್ಟು ಜನ ಬರ್ತೀರಿ ಅವರಿಗೆ ಊಟ ಹಾಕ್ತೇನೆ ಅನ್ನುವಂಥ
ಪಾತ್ರರಾಗಬೇಕು. ನಿಮ್ಮೆಲ್ಲರ ಸಹಕಾರ ನಮ್ಮ ಮಂದಿರದ ಶಕ್ತಿ ಬಲವಾಗುತ್ತದೆ.
ದೊಡ್ಡ ಮನಸ್ಸು.
ಕಾರ್ಯವನ್ನು ಗುರೂಜಿ ಹೌದು
ಭಕ್ತರ
ಎಸ್ ಹಾ
ಮಾಡ್ತಾರೆ. ಆರೋಗ್ಯ ಇಲ್ಲ ಅಂತ ಹೇಳಿದವರಿಗೆ ಕೈ ಮುಗಿದು ಪ್ರಸಾದವನ್ನು ಕೊಡ್ತಾರೆ.
ಹ್ಮ್ ಹ್ಮ್
ಇನ್ನು ಖರ್ಚಿಗೆ ಏನಾದ್ರೂ ಬೇಕಾದ್ರೆ ತಮ್ಮ ಕೈಯಲ್ಲಿ ಇದನ್ನು ತೆಗೆದು ಕೊಡ್ತಾರೆ. ಇದನ್ನೆಲ್ಲ ನೋಡುವಾಗ ಈ ಜಗತ್ತಿನಲ್ಲಿ ಇಂಥವ್ರು ಸಿಗೋದು ಬಹಳ ಕಡಿಮೆ.
ಭಕ್ತರ ಸೇವೆ ಮಂದಿರದ ಶಕ್ತಿ.
ಬಹಳ ವಿರಳ ಅನ್
ಶ್ರೀ ಸಾಯೀಶ್ವರ ಗುರುಗಳ
ಕೋಟಿ ಇದ್ರೂನು ಯಾರಿಗೂ ಒಂದ್ ರೂಪಾಯಿ ಕೊಡ್ಲಿಕ್ಕೆ ಆಸೆ ಆಗೋದಿಲ್ಲ. ಇನ್ನೊಂದು ರೂಪಾಯಿ ಕೊಟ್ರೆ ಒಂದ್ ರೂಪಾಯಿ ಕಮ್ಮಿ ಆಗ್ತದೆ ಅಂತ ಹೇಳುವವರೇ ಇರುವ ಸಮಯದಲ್ಲಿ ಇಂತಹ ವ್ಯಕ್ತಿಗಳು ವಿರಳ.
ಹ್ಮ್ ಎಸ್
ಕೋಟಿ ಇದ್ದವ ಬೇಕಾದ್ರೆ ದೊಡ್ಡ ಆ ಅಮೃತಶಿಲೆಯಲ್ಲಿ ಹೆಸರು ಹಾಕೋದಾದ್ರೆ ಆ, ಕೊಡ್ತಾರೆ.
ಹ್ಮ್
ಆದ್ರೆ ನಮ್ಮಂತವ್ರು, ನಾನಾಗ್ಲಿ ಗುರೂಜಿ ಆಗ್ಲಿ, ನಮ್ಮ ಒಂದು ಯೋಚನೆಗಳೇ ಬೇರೆ.
ಎಸ್
ನಾವು ಏನಾದ್ರೂ ಯಾರ ಹತ್ರ ಆದ್ರೂ ಕೇಳಿದ್ರೆ ಅದಕ್ಕೆ ಯಾರು ಅಲ್ಲ ಇದ್ದಾರೆ, ನಮ್ಮಂತವರೇ ಕೊಡುವವರಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಇದ್ದ ಕೋಟಿ ಅವನು ನಮ್ಗೆ ಏನೂ ಕೊಡೋದಿಲ್ಲ.
ಏನೂ ಇಲ್ಲ.
ಅದಂತೂ ನಾನು ಹಂಡ್ರೆಡ್ ಪರ್ಸೆಂಟ್ ಹೇಳ್ತೇನೆ.
ನಿಜ ನಿಜ ನಿಜ. ಇದ್ದವರು ಕೂಡ ಕಮ್ಮಿ.
ನಾವು ದುಡಿಯುವ, ನಾವು ಏನ್ ದುಡಿತೇವೆ ನೋಡಿ, ಅದ್ರಲ್ಲಿ ಏನಾದ್ರೂ ತಂದು ಗುರೂಜಿಯವರೇ ಕೆಲಸ ಮಾಡಿ ಅಂತ ಕೊಡೋದು.
ನಿಜ. ಹ್ಮ್ ಹ್ಮ್ ಹ್ಮ್
ಇಡೀ ನನ್ನ ಕುಟುಂಬ ಗುರೂಜಿಯವರ ಒಂದು ಆಶೀರ್ವಾದದಿಂದ ಇದೆ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಎಸ್ ಖಂಡಿತ.
ನನ್ನ ನಾನು ನನ್ನ ಮಕ್ಕಳು ಯಾವಾಗಲೂ ನಾವು ಗುರೂಜಿಯವರ ಒಂದು ಆಶೀರ್ವಾದದಿಂದಲೇ ನಾವು ಇದ್ದೇವೆ.
ಹ್ಮ್ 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 ಖಂಡಿತ. ಎಸ್, ಈಗ ಇದೇ ಬರುವ ಮೂವತ್ತನೇ ತಾರೀಕಿನಂದು ನಿಧಿ ಕುಂಭ ಕೂಡ ನಡಿಲಿಕ್ಕೆ ಇರುವಂತದ್ದು.
ಗಂಟು ಸೇವೆ ಮಾಡಿದವರು ಶ್ರೀ ಮುಖ್ಯ ಪ್ರಾಣ ದೇವರ ಮಂಟಪದ ಬಳಿ ಪ್ರಸಾದ ಸ್ವೀಕರಿಸಿಕೊಂಡು ಮಂದಿರದ ಹಿಂಭಾಗ ಅನ್ನಛತ್ರದಲ್ಲಿ ಅನ್ನಪ್ರಸಾದವನ್ನು ಸ್ವೀಕರಿಸಿಕೊಂಡು ಹೋಗಬೇಕು.
ಸೊ ಅದ್ರ ಜೊತೆಗೆ ಏಪ್ರಿಲ್ ಎರಡರಂದು ಮುಖ್ಯ ಪ್ರಾಣ ದೇವರ ಪ್ರತಿಷ್ಠಾಪನೆ ಕೂಡ ಇದೆ. ಹತ್ತೊಂಬತ್ತು ಅಡಿ ಎತ್ತರದ ಏಕಶಿಲಾ ವಿಗ್ರಹದ ಪ್ರತಿಷ್ಠಾಪನೆ ಅದು. ಆ, ಅಮ್ಮ ತಮಗೂ ಕೂಡ ಟ್ರಸ್ಟಿ ಆಗಿರುವಂತ ಕಾರಣಕ್ಕೆ, ಜೊತೆಗೆ ಈ ಕ್ಷೇತ್ರದ ಸಮೀಪದವರಾಗಿರೋದ್ರಿಂದ ತುಂಬಾ ಖುಷಿ ಆಗ್ತಾ ಇದೆ ಅನ್ನುವಂಥದ್ದು.
ಹಾಗೆ ಇದೇ ಬರುವ ಹದಿನಾರರಂದು
ಏನ್ ಹೇಳ್ತೀರಮ್ಮ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ?
ಕಲಿಯುಗ ವರದ ಪ್ರತ್ಯಕ್ಷ ದೈವ ಕಾಲಭೈರವ ದೇವರ
ಸಾಯಿ ಮುಖ್ಯಪ್ರಾಣ ದೇವಸ್ಥಾನದಲ್ಲಿ ಮೊದಲಿಗೆ ಬಂದವರೇ ಮುಖ್ಯಪ್ರಾಣ.
ಹೌದು.
ಭೋಗ ಸೇವೆ.
ಗುರೂಜಿಯವರಿಗೆ ಶಕ್ತಿ ತುಂಬಿದವರು ಮುಖ್ಯಪ್ರಾಣ.
ಆ ಭೋಗ ಸೇವೆಗೆ ತಾವೆಲ್ಲರೂ
ಈಗ ಏನಾಗಿದೆ ಅಂದ್ರೆ, ಅದರ ನಂತರ ಬಾಬಾ
ಹ್ಮ್
ಪಾತ್ರರಾಗಬೇಕು
ಬಂದ್ರು.
ಹೌದು,
ಬಾಬಾವನ್ನು ಭವ್ಯವಾಗಿ ಕೂತ್ಕೊಳಿಸಿದ ಮೇಲೆ
ಅಂತ
ಖಂಡಿತ.
ವಿನಂತಿಸ್ತಿದ್ದೀವಿ.
ಮುಖ್ಯ ಪ್ರಾಣನನ್ನೇ ಬದಿಗೆ ಕೂತ್ಕೊಳಿಸಿದರು.
ಹ್ಮ್ ಹ್ಮ್
ಈಗ ಏನಾಗಿದೆ, ಮುಖ್ಯ ಪ್ರಾಣ ಉಗ್ರ, ಅವನು ಉಗ್ರ ಸ್ವರೂಪವನ್ನು ಕೆಲವು ಸಲ ಗುರೂಜಿಯಲ್ಲಿ ನಮ್ಗೆ ತೋರಿಸ್ತಾನೆ.
ಹ್ಮ್ ಓಕೆ.
ಇದನ್ನು ಹೀಗೆ ನಾವು ಆಲೋಚನೆ ಮಾಡಿದಾಗ ಗುರೂಜಿಯವರಿಗೆ ಒಂದು ಪ್ರೇರಣೆ ಬಂದ ಹಾಗೆ,
ಶ್ರೀ ಸಾಯೀಶ್ವರ ಗುರುಗಳ ನೇತೃತ್ವದಲ್ಲಿ
ಹ್ಮ್
ನಾನು ಹೊರಗಡೆ ಒಂದು
ಈ ಎಲ್ಲ ಸೇವೆಗಳು
ಹ್ಮ್
ಏಕಶಿಲಾ ವಿಗ್ರಹದಲ್ಲಿ ಮುಖ್ಯ ಪ್ರಾಣನನ್ನು ನಿಲ್ಲಿಸಬೇಕು ಎನ್ನುವ ಒಂದು ದೃಷ್ಟಿಯಿಂದ
ನಡೆಯುವಂಥದ್ದು. ಹಾಗೂ ಇದೇ ಬರುವ
ಹ್ಮ್ ಹ್ಮ್
ನಾವು ನಾಳ್ದು ಒಂದು ನಿಧಿ ಕುಂಭವನ್ನು ಸ್ಥಾಪನೆ ಮಾಡ್ಲಿಕ್ಕಿದ್ದೇವೆ.
ನವೆಂಬರ್ ಮೂವತ್ತರಂದು ಶ್ರೀ ಸಾಯಿ ಮುಖ್ಯಪ್ರಾಣ ದೇವರ
ನವೆಂಬರ್ ಮೂವತ್ತಕ್ಕೆ ನಿಧಿ ಕುಂಭವನ್ನು ಸ್ಥಾಪನೆ ಮಾಡಿ ಏಪ್ರಿಲ್ ಎರಡರಂದು
ಹ್ಮ್
ನಿಧಿಕುಂಭ ಪ್ರತಿಷ್ಠಾಪನೆ ನಡೆಯಲಿದೆ.
ಹನುಮ ಜಯಂತಿಯಂದು ಅದ ಅವರನ್ನು ಅಲ್ಲಿ ನಿಲ್ಲಿಸಿ,
ಹಾಗೂ ತಾವೆಲ್ಲ ಭಕ್ತಾದಿ
ಮುಖ್ಯ ಪ್ರಾಣ ಪ್ರತಿಷ್ಠೆ
ಹೌದು, ಅವರನ್ನು ಒಂದು ಪೂರ್ಣವಾದ ರೂಪದಲ್ಲಿ ನೋಡುವಂತಹ ಕಾರ್ಯವನ್ನು ನಾವು
ವೃಂದದವರು ಪಾತ್ರರಾಗಿ ಕಲಿಯುಗದ ಪ್ರತ್ಯಕ್ಷ ದೈವವಾದ
ಏಕಶಿಲಾ ಮೂರ್ತಿಯಲ್ಲಿ ನಾವು ಮುಖ್ಯ ಪ್ರಾಣ ಅವರನ್ನ ಕಾಣಬಹುದು ಅಂತ.
ಏಕಶಿಲಾ ಹೌದು, ಕಾಣಬಹುದು.
ಎಸ್,
ಹತ್ತೊಂಬತ್ತು ಫೀಟ್ ಉದ್ದದ ಏಕಶಿಲಾ ಮೂರ್ತಿ.
ಖಂಡಿತ.
ಅದರ ಕೆಳಗೆ ಆ ಪೀಠ ಬರ್ತದೆ. ಪೀಠದಲ್ಲಿ ಮುಂಚಿನ ನಮ್ಮ ಏನು ದೇವರಿದ್ದಾರೆ ಅವರನ್ನು ಇಟ್ಟು ಅಲ್ಲಿ ಪೂಜೆ ಮಾಡುವಂತ ಒಂದು ಕಂಕರ್ಯವು ನಾವು ನೋಡ್ತಾ ಇದ್ದೇವೆ. ಅದರ ಜೊತೆಯಲ್ಲಿ ಮುಖ್ಯ ಪ್ರಾಣನ ಭಕ್ತರು ತುಂಬಾ ಜನ ಇದ್ದಾರೆ.
ಹಾ, ಖಂಡಿತ ತುಂಬಾ ಇದ್ದಾರೆ ನಿಜ.
ಇವತ್ತು ನಾವು ಹೇಳೋದಂತೂ ರಾಮನ ಭಕ್ತ ಹನುಮಂತ.
ಹ್ಮ್,
ಈ ಇವತ್ತು ಏನಾಗಿದೆ, ರಾಮನನ್ನು ಪ್ರೀತಿಸುವವರೆಲ್ಲ ಹನುಮಂತನನ್ನು ಪ್ರೀತಿಸ್ತಾರೆ.
ಖಂಡಿತ ಪ್ರೀತಿಸ್ತಾರೆ.
ಹಾಗೆ ಆದ್ರಿಂದ ಹನುಮಂತನನ್ನು ಪ್ರೀತಿಸುವವರ ಹತ್ರ ನಾನು ಕೇಳೋದಿಷ್ಟೇ, ನಿಮ್ಮಲ್ಲಾಗುವಂತಹ ಸಣ್ಣ ಸಣ್ಣ ಮೊತ್ತವನ್ನು ಕೊಟ್ಟರು ಈ ಒಂದು ಶಿಲಾ ವಿಗ್ರಹವನ್ನು ನಾವು ಅದ್ಭುತವಾಗಿ ನೋಡುವಂತಹ ಕಾರ್ಯವನ್ನು ಮಾಡಬಹುದು.
ಹ್ಮ್,
ತಾವೆಲ್ಲರೂ ಈ ಕ್ಷೇತ್ರಕ್ಕೆ ಬರ್ಬೇಕು. ಇಲ್ಲಿ ಸಾಯಿಬಾಬಾ ಇದ್ದಾರೆ, ಮುಖ್ಯ ಪ್ರಾಣ ಇದ್ದಾರೆ, ಕಾಳಭೈರವ ಇದ್ದಾರೆ, ಪರಿವಾರ ದೇವರುಗಳಿದ್ದಾರೆ. ಒಳಗಡೆ ತಾಯಿನೂ ಕುತ್ಕೊಂಡಿದ್ದಾಳೆ, ಒಂದು ಚಿಕ್ಕ ಮೂರ್ತಿಯಾಗಿ ತಾಯಿ ಇದ್ದಾಳೆ.
ಖಂಡಿತ.
ಇವ್ರನ್ನೆಲ್ಲ ನೋಡುವಂತಹ ಭಾಗ್ಯ ನಮ್ಗೆಲ್ಲ ಬಂದಿದೆ. ನಾನ್ ನಿಮ್ಮ ಹತ್ರ ಹೇಳೋದಿಷ್ಟೇ, ಬನ್ನಿ ಸಾಯಿ ಈಶ್ವರ ಗುರೂಜಿ ಅವರಿಗೆ ಬೆನ್ನಿಗೆ ಬೆನ್ನಾಗಿ ನಿಂತು ನಾವು ಬಲವನ್ನು ಕೊಡೋಣ. ಅದರ ಜೊತೆಯಲ್ಲಿ ಮುಖ್ಯ ಪ್ರಾಣನ ಒಂದು ಭವ್ಯವಾದ ಮೂರ್ತಿಯನ್ನು ನೋಡುವಂತಹ ಕಾರ್ಯವನ್ನು ನಾವೆಲ್ಲರೂ ಸೇರಿ ಮಾಡೋಣ ಅಂತ ನಾನು ಇಡೀ ನನ್ನ ತುಳುನಾಡಿನ ಜನತೆಯಲ್ಲೇ ಕೈ ಮುಗಿದು ಕೇಳಿಕೊಳ್ತಾ ಇದ್ದೇನೆ.
ಎಸ್,
ಆ, ಸಾಯೀಶ್ವರ ಗುರೂಜಿಯವರು ನಮ್ಮ ಪೂರ್ವಾಶ್ರಮದ ಮಿತ್ರರು. ಅನಂತರದಲ್ಲಿ ಒಂದಷ್ಟು ಆಧ್ಯಾತ್ಮವನ್ನು ಹೊಂದ್ಕೊಂಡಿದ್ದಾರೆ.
ಆಧ್ಯಾತ್ಮ ತತ್ವಲ್ಲ.
ಇವತ್ತಿಗೂ ಅದೇ ವಿಶ್ವಾಸವನ್ನು ನಾವೆಲ್ಲ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ. ಮತ್ತೆ ಇವತ್ತು ಒಳ್ಳೆಯ ದಿವಸ. ನಾನು ತುಂಬಾ ದೂರದಲ್ಲಿದ್ದೆ.
ಖಂಡಿತ.
ಇಲ್ಲಿ ಅಪರೂಪದಲ್ಲಿ ಅಪರೂಪ ಒಂದಷ್ಟು ಜನ ಈ ಕಾಳಭೈರವ ಆ ಜಯಂತಿ ದಿವಸ ಒಂದು ಅಘೋರ ಹೋಮವನ್ನ ಮಾಡ್ತಾ, ಅಂದ್ರೆ ಅವ್ರು ಏನು ಮಾಡಿದ್ರು ಈ ಊರಿನ ಉದ್ಧಾರಕ್ಕೆ, ಉತ್ಕರ್ಷಕ್ಕೆ ಎಲ್ಲ ಜನ ಸರ್ವೇ ಜನ ಸುಖಿನೋ ಭವಂತು ಅಂತೇಳಿ, ಸರ್ವೇ ಸಂತು ನಿರಾಮಯ ಅಂತ ಹೇಳಿ ಆ ನಿಟ್ಟಿನಲ್ಲಿ ಮಾಡ್ತಕ್ಕಂಥ ನಮ್ಮ ಸ್ನೇಹಿತರು ಆ ಒಂದಷ್ಟು ಒಳ್ಳೆಯ ಕೆಲಸ ಮಾಡ್ತಾ ಮಾಡ್ತಾ ಆಧ್ಯಾತ್ಮಿಕ ಧರ್ಮ ಪ್ರಜ್ಞೆಯನ್ನು ಮೂಡಿಸುವಂತ ಕೆಲಸ ಮಾಡಿದ್ದಾರೆ.
ಹ್ಮ್,
ಅಷ್ಟು ಮಾತ್ರ ಅಲ್ಲ, ಅವ್ರು ಹೇಳ್ತಕ್ಕಂಥ ಈ ಜೀವರಾಶಿಗಳು ಏನಿದಾವೆ, ಮನುಷ್ಯ ಮಾತ್ರ ಅಲ್ಲ, ಇಲ್ಲಿ ಪಶು, ಪ್ರಾಣಿ, ಪಕ್ಷಿ ಎಲ್ಲದರ ಬಗ್ಗೆ ನಾವು ಜಾಗೃತಿ ವಹಿಸ್ಬೇಕಂತ ಆ ಸೇವೆಯನ್ನು ಕೂಡ ನಮ್ಮ ಸ್ವಾಮೀಜಿಯವರು ಮಾಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ನಮ್ಮ ಸೌಭಾಗ್ಯ, ಒಬ್ಬ ಶಾಸಕನಾಗಿ ನನ್ನ ಕರ್ತವ್ಯ ಕೂಡ ಈ ಭಾಗದ ನನಗೆ ಋಣ ಇದೆ. ಯಾವಾಗ ಬಂದ್ರು ನಮ್ಮ ಒಳಿತನ್ನ ಬಯಸಿ ಅವರು ಪೂಜೆ ಮಾಡ್ತಕ್ಕಂಥದ್ದು, ಒಳಿತನ್ನ ಬಯಸಿ ದೇವರಿಗೆ ಪ್ರಾರ್ಥನೆ ಮಾಡ್ತಾ ಬಹಳ ಆ ಬಹಳ ಪ್ರೀತಿಯಿಂದ ಮಾಡ್ತಕ್ಕಂಥ ಕೆಲಸ. ಹಾಗಾಗಿ ನಂದು ಒಂದಿಷ್ಟು ಕರ್ತವ್ಯ ಇದೆ. ಈ ಕ್ಷೇತ್ರ ಇನ್ನಷ್ಟು ಉದ್ಧಾರ ಆಗ್ಬೇಕು, ಅದನ್ನ ನಾವು ನೋಡಿ ಕಣ್ ತುಂಬಿಸ್ಕೊಳ್ಬೇಕು, ನಾವೆಲ್ಲ ಖುಷಿ ಪಡ್ಬೇಕಂತ ಹಂಬಲಿಕೆ ಇರ್ತಕ್ಕಂಥ ಜನ. ಆದ್ರೆ ಹೇಳ್ತಲ್ಲ, ತೇನವಿನ ತೃಣಮಪಿ ನಾ ಚಲತಿ ಅಂತೇಳಿ. ಅಂದ್ರೆ ಭಗವಂತನ ಆಜ್ಞೆ ಇಲ್ಲ ಅದೊಂದು ಹುಲ್ಲು ಕಡ್ಡಿ ಕೂಡ ಅಲ್ಲಾಡುದಿಲ್ಲ ಅಂತ ನಾವು ಯೋಚನೆ ಮಾಡ್ಲಿಲ್ಲ.
ಖಂಡಿತ.
ಅವ್ರು ಎಷ್ಟು ಕಷ್ಟಪಟ್ಟಿದ್ದಾರೆ, ಎಷ್ಟು.
ನಿಜ,
ಯಾಕಂದ್ರೆ ಈ ಬದುಕು ನಮ್ಮನ್ನು ಅವಮಾನಿಸ್ತದೆ, ಈ ಬದುಕು ನಮ್ಮನ್ನು ಅನುಮಾನಿಸ್ತದೆ, ಕೊನೆಗೆ ಈ ಬದುಕು ನಮ್ಮನ್ನು ಸನ್ಮಾನಿಸ್ತದೆ.
ಖಂಡಿತ ಸತ್ಯ, ಸನ್ಮಾನಿಸ್ತದೆ.
ಅದೆಲ್ಲವನ್ನು ಕೂಡ ನಮ್ಮ ಸ್ನೇಹಿತರು ಕಂಡುಕೊಂಡಿದ್ದಾರೆ.
ಖಂಡಿತ.
ಹಾಗಾಗಿ ಏಕಾಏಕಿ ಆಧ್ಯಾತ್ಮದಲ್ಲಿರ್ತಕ್ಕಂಥ ವ್ಯಕ್ತಿಯನ್ನು ಸಮಾಜ ಒಪ್ಪುದಿಲ್ಲ. ಒಪ್ಪಬೇಕಾದ್ರೆ ಒಂದಷ್ಟು ಅಲ್ಲಿ ಸೇವೆ, ಅವರ ಅಲ್ಲಿಯ ಆ ತತ್ಪರತೆ, ಆ ತಪಸ್ಸು ಎಲ್ಲ ಬೇಕಾಗ್ತದೆ. ಅದೆಲ್ಲವನ್ನು ಮಾಡಿ ಇವತ್ತು ಖಂಡಿತ ತುಂಬಾಷ್ಟು ಜನರ ಬೇರೆ ಬೇರೆ ಕಡೆಯಿಂದ ಜನ ಬರ್ತಾರೆ, ನನಗೆ ಮನಸ್ಸು ತುಂಬಿ ಬರ್ತದೆ. ಹಾಗಾಗಿ ಒಬ್ಬ ಶಾಸಕನಾಗಿ ಕಾಯ ವಾಚ ಮನಸ್ಸ ನಾವು ಕೂಡ ನಮ್ಮ ಕರ್ತವ್ಯ ಇದೆ, ನಾವು ಖಂಡಿತ ಅವ್ರ ಜೊತೆ ನಿಲ್ಬೇಕು, ಅದು ಇಡೀ ಸಮಾಜ ಅವ್ರ ಜೊತೆ ನಿಲ್ಬೇಕು.
ನಾನು ಮೊದಲು ಹೇಗಿದ್ದೆ ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ಯವರ ಕ್ಷೇತ್ರದಲ್ಲಿ ಇದ್ದವ.
ಹ್ಮ್ ಹಾ ಹಾ
ನಾನೊಬ್ಬ ಬಿಸ್ನೆಸ್ ಮ್ಯಾನ್. ಆಗ ಆ ಬಿಸ್ನೆಸ್ ಮಾಡ್ತಾ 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 ಕೆಲವೊಂದು ಚಿಂತೆ ಇತ್ತು. ಯಾಕಂತ ಹೇಳಿದ್ರೆ ಸಮಸ್ಯೆಗಳಿಗಿಂತಲೂ ಚಿಂತೆ ಏನಂತ ಹೇಳಿದ್ರೆ, ನಾವೊಂದು ಹತ್ತು ಜನರನ್ನು ಸೇರಿಸಿಕೊಂಡು ಕೆಲಸ ಮಾಡ್ತಾ ಹೋಗ್ಬೇಕು.
ಸಮಸ್ಯೆಗಳು. ಹೌದು.
ಹಾಗೇನಾಗುತ್ತೆ, ಹತ್ತು ಜನಗಳು ಸಮಸ್ಯೆ ಮಾಡಿದಾಗ ನನ್ನ ಜೊತೆ ಇದ್ದವರು ಆ ತಪ್ಪುಗಳನ್ನು ನನ್ನ ಮೇಲೆ ನಾನು ತಗೊಳ್ಬೇಕು.
ಹ್ಮ್ ಖಂಡಿತ.
ಹಾಗಾಗಿ ತುಂಬ ಸುಳ್ಳು ಮಾತಾಡುವಂಥದ್ದು ಅಭ್ಯಾಸ ಇತ್ತು ನನಗೆ.
ಹಾ
ಪ್ರತಿನಿತ್ಯ ಎದ್ದ ತಕ್ಷಣ ಸುಳ್ಳು ಮಾತಾಡೋದು.
ಹ್ಮ್
ಯಾಕಂತ ಹೇಳಿದ್ರೆ ಕೆಲಸದ ವಿಚಾರದಲ್ಲಿ ಬಂದಾಗ ಇರುತ್ತೆ ಅದು.
ಹೌದು.
ಅದೇ ನನಗೆ ದೊಡ್ಡ ಚಿಂತೆ ಆಯಿತು.
ಹ್ಮ್
ಹೌದು, ಸಾಧಾರಣ ಒಂದು ಹದಿನಾರು ವರ್ಷ ಅದೇ ಚಿಂತೆಯಲ್ಲಿದ್ದೆ ನಾನು.
ಹ್ಮ್ ಹ್ಮ್
ಪ್ರತಿನಿತ್ಯ ದೇವರಲ್ಲಿ ಪ್ರಾರ್ಥನೆ ಮಾಡೋದು, ದೇವರೇ ಇನ್ನು ಅಂತ್ಯ ತನಕ ಇದೇ ರೀತಿ ನನ್ನ ಜೀವನ, ಸುಳ್ಳು ಮಾತಾಡಲೇಬೇಕಾ ಇದೇ ರೀತಿ ಅಂತೇಳಿ ಯೋಚನೆ ಮಾಡಿದಾಗ ಎಲ್ಲೇ ಒಂದು ದಿನ ಒಂದು ದೇವರದು ಅನುಗ್ರಹ ಆಗುತ್ತೆ.
ಖಂಡಿತ. ಪ್ರಶ್ನೆ ನಿಜ. ಹ್ಮ್ ಹ್ಮ್
ಮುಖ್ಯ ಪ್ರಾಣ ಮತ್ತೆ ಸಾಯಿನಾಥರದು, ನಿನ್ನಲ್ಲಿ ಸತ್ಯ ಇದೆ, ನೀನು ಮುಂದೆ ಹೋಗು, ನಾನು ಹಿಂದೆ ಇದ್ದೀವಿ ಅಂತ ಹೇಳಿದರು.
ಹ್ಮ್ ಖಂಡಿತ.
ಅದು ನನ್ನ ಜೀವನದ ದೊಡ್ಡ ಬದಲಾವಣೆ.
ನಿಜ.
ಆ ಕನಸು ಅದು ಸತ್ಯ ಅಂತ ನಾನು ಎನಿಸಲಿಲ್ಲ.
ಹ್ಮ್
ಆ ನಂತರ ಸ್ವಲ್ಪ ಅದರ ಬಗ್ಗೆ ವಿಮರ್ಶೆ ಮಾಡಿದಾಗ ಅದು ಮುಂದೆ ಇದೆ ಅಂತ ಬಂತು.
ಹ್ಮ್
ಬಂದಾಗ ನಾನು ಅದಕ್ಕೆ ಶರಣಾಗ್ತೇನೆ ಅಂತ ಹೇಳಿದೆ.
ಹ್ಮ್
ಅದು ಸುಮಾರು ಒಂದು ಹನ್ನೊಂದು ವರ್ಷದ ಮೊದಲು ನನ್ನನ್ನು ಶರಣಾಗತಿ ಮಾಡಿತು.
ಓಕೆ.
ಯವರ ಕ್ಷೇತ್ರದಿಂದ ಹೊರಬಂದು ಹದಿನಾರು ವರ್ಷ ಜೀವನದಲ್ಲಿ ನಾನು ಎಲ್ಲೆಲ್ಲ ನೋವನ್ನು ಬಯಸಿದ್ದೇನೆ, ಇನ್ನೊಬ್ಬರಿಗೆ ಆ ನೋವನ್ನು ಭರಿಸಬಾರ್ದು, ಅವರ ನೋವುಗಳನ್ನು ನಾವು ಪರಿಹರಿಸಬೇಕು ಅಂತ ಒಂದು ಸಂಕಲ್ಪವನ್ನು ಮಾಡಿ ಶ್ರೀ ಸಾಯಿ ಸಾಂತ್ವನ ಮಂದಿರ ಅಂತ ಮಾಡಿದ್ವಿ, ಟ್ರಸ್ಟ್ ಮಾಡಿದ್ವಿ.
ಹ್ಮ್ ಹ್ಮ್ ಭರಿಸಬಾರ್ದು. ಖಂಡಿತ. ನಿಜ. ಹ್ಮ್ ಹ್ಮ್
ಕೇವಲ ಬಂದ ಭಕ್ತರಿಗೆ ಸಾಂತ್ವನ ಹೇಳುವಂಥದ್ದು, ಅವರ ಕಷ್ಟಗಳಿಗೆ ಸ್ಪಂದಿಸುವಂಥದ್ದು ನಡೀತಾ ಇತ್ತು. ಯಾವುದೇ ದೇವಸ್ಥಾನ ಇರಲಿಲ್ಲ, ಫೋಟೋ ಇರಲಿಲ್ಲ, ಪೂಜೆ ಇರಲಿಲ್ಲ, ಏನಿಲ್ಲ.
ಹ್ಮ್ ಎಸ್.
ಇದೊಂದು ಎರಡು ವರ್ಷ ಆದ ನಂತರ ಒಂದಷ್ಟು ಭಕ್ತರ ಪರಿಚಯ ಆಯಿತು.
ಹ್ಮ್
ಭಕ್ತರು ಬರ್ತಾ ಬರ್ತಾ ಒಂದೊಂದೇ ವಿಚಾರಗಳನ್ನ ಹೇಳಲಿಕ್ಕೆ ಹೋದ್ರು. ಗುರುಗಳೇ ನೀವು ಹೀಗಿರ್ಬೇಕು ಹಾಗಿರ್ಬೇಕು ಎಲ್ಲ.
ಮದುವೆ ಮಂಟಪದಲ್ಲಿ ವರನಿಗೆ ಚಾಕು ಇರಿದು ಆರೋಪಿಗಳು ಪರಾರಿಯಾಗಿರುವಂತಹ ಘಟನೆ ಮಹಾರಾಷ್ಟ್ರ ಸಮೀಪದ ಅಮರಾವತಿಯ ಬದ್ನೇರ್ನಲ್ಲಿ ನಡೆದಿದೆ. ಮಂಗಳವಾರ ರಾತ್ರಿ ಸುಜಲ್ ಸಮುದ್ರ ಎನ್ನುವವರ ವಿವಾಹ ನಡೀತಾ ಇತ್ತು. ಈ ವೇಳೆ ಮದುವೆಗೆ ಬಂದಂತೆ ನಾಟಕವಾಡಿಕೊಂಡು ಬಂದಂತಹ ಇಬ್ಬರು ಇದ್ದಕ್ಕಿದ್ದ ಹಾಗೆ ಚಾಕುವಿನಿಂದ ವರನ ಮೇಲೆ ಹಲ್ಲೆಯನ್ನು ನಡೆಸಿ ಪರಾರಿಯಾಗಿದ್ದಾರೆ. ಸಂಭ್ರಮ ವಾತಾವರಣದಲ್ಲಿ ಇದ್ದವರಿಗೆ ಎಲ್ರಿಗೂ ಕೂಡ ಶಾಕ್ ಆಗಿದೆ. ಆರೋಪಿಗಳು ಬೈಕ್ನಲ್ಲಿ ಪರಾರಿಯಾಗಿದ್ದಾರೆ. ಘಟನೆಯ ವೇಳೆ ಡ್ರೋನ್ ಅನ್ನ ಬಳಸಿಕೊಂಡು ಮದುವೆಯ ಚಿತ್ರೀಕರಣವನ್ನ ಮಾಡ್ತಾ ಇದ್ದ ಕ್ಯಾಮೆರಾಮನ್ ಆರೋಪಿಗಳ ಬೆನ್ನಟ್ಟಲು ಶುರು ಮಾಡಿದ್ದಾರೆ. ಆರೋಪಿಗಳು ಆರೋಪಿಗಳನ್ನು ಹಿಡಿಯೋದಕ್ಕೆ ವರನ ತಂದೆ ಕೂಡ ಹಿಂದೆ ಓಡಿದ್ದಾರೆ. ಡ್ರೋನ್ ಕ್ಯಾಮೆರಾ ಆರೋಪಿಗಳನ್ನ ಹಿಂಬಾಲಿಸಿಕೊಂಡು ಹೋಗಿದೆ. ಸುಮಾರು ಎರಡು ಕಿಲೋಮೀಟರ್ ದೂರದವರೆಗೂ ಆರೋಪಿಗಳ ಹಿಂದೆಯೇ ಡ್ರೋನ್ ಹೋಗಿದೆ. ಈ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ಗಾಯಗೊಂಡ ವರನನ್ನ ಆಸ್ಪತ್ರೆಗೆ ದಾಖಲು ಮಾಡಿ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದ್ದು, ಆತನಿಗೆ ಚಿಕಿತ್ಸೆ ಮುಂದುವರೆದಿದೆ ಅನ್ನುವಂತಹ ಮಾಹಿತಿಗಳು ಲಭ್ಯ ಆಗ್ತಾ ಇದೆ. ಈಗಾಗಲೇ ಈ ಬಗ್ಗೆ ಪೊಲೀಸರು ಪ್ರಕರಣವನ್ನು ದಾಖಲು ಮಾಡಿಕೊಂಡಿದ್ದು ತನಿಖೆಯನ್ನು ಮುಂದುವರೆಸಿದ್ದಾರೆ.
ಇದು ಈ ಹೊತ್ತಿನ ಸುದ್ದಿ. ನಿರಂತರ ಸುದ್ದಿ ಹಾಗೂ ಮನೋರಂಜನೆಗಾಗಿ ನೋಡ್ತಾ ಇರಿ Suktha News.